ಇದು ಹೆಣಗಳ ದೊನೆ ಅಂತ. ಈ ದೊನೆಯ ವಿಶೇಷತೆ ಏನು ಅಂತಂದರೆ, ಚೋಳರ ಕಾಲದಲ್ಲಿ ಶತ್ರು ಸೈನ್ಯದಲ್ಲಿ ಸಾಯಿಸಿದರೆ ಕೆಳಗಡೆಗೆ ಹಾಕೋಕೆ ಆಗ್ತಾ ಇರಲಿಲ್ಲ.
ಎಲ್ಲ ತಂದಿಲ್ಲ. ಹೌದು,
ಅದಕ್ಕೆ ಈ ದೊನದಲ್ಲಿ ಹೆಣ ತಂದು ಹಾಕ್ಬಿಡೋರು.
ಅಲ್ಲಿ ಚೆನ್ನಾಗಿ ಕಾಣುತ್ತೆ ಬರ್ರಿ. ಹೌದು,
ಈ ಹೆಣ ತಂದು ಅಲ್ಲಿ ಹಾಕ್ಬಿಟ್ರೆ ಎಷ್ಟು ಆಳ ಐತೆ ಏನು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಇದುವರೆಗೂ ಈ ಹೆಣಗಳ ದೊಣದಲ್ಲಿ ಎಷ್ಟು ಆಳ ಐತೆ, ಎಷ್ಟು ಉದ್ದ ಐತೆ ಅನ್ನೋದನ್ನು ಇದುವರೆಗೂ ಕಂಡು ಹಿಡ್ದಿಲ್ಲ. ಇನ್ನು ಮುಂದಕ್ಕೆ ಕಂಡು ಹಿಡಿತಾರೆ ಅನ್ನೋದು ಗೊತ್ತಿಲ್ಲ. ನೋಡಿ, ಇಲ್ಲಿ ಹಾಕ್ಬಿಟ್ರೆ ಕಾಣೋದೇ ಇಲ್ಲ ರೀ, ಎಷ್ಟು ಆಳ ಐತೆ ಎಷ್ಟು ಉದ್ದ ಐತೆ ಅನ್ನೋದು ಏನೂ ಗೊತ್ತಾಗಲ್ಲ.
ಅಲ್ಲಿಂದ ಇಳಿಬೇಕು. ಬೇಡ,
ಇದೇ ಹೆಣಗಳ ದೊಣ. ಇಲ್ಲಿ ಹಾಕ್ತಾರೆ. ಇಲ್ಲಿ ಗೊತ್ತಿಲ್ಲ ಯಾರಿಗೆ ಇಷ್ಟು ಹೈಟ್ ಐತೆ ಇಷ್ಟು ಉದ್ದ ಐತೆ ಅಂತ.
ತುಂಬಾ ಆಳ ಇದೆ, ತುಂಬಾ ಆಳ ಇದೆ.
ಇದುವರೆಗೂ ನೋಡೇ ಇಲ್ಲ ಯಾರು.
ತುಂಬ ಆಳ ಐತೆ ಅಂತ ಹೇಳ್ತಾರೆ ಗೆಳೆಯರು. ಎಷ್ಟು ಆಳ ಐತೆ ಅನ್ನೋದು ಗೊತ್ತಿಲ್ಲ. ನೋಡ್ರಿ ಹೆಂಗೋಗುತ್ತೆ ಏನೋ ಒಳಕ್ಕೆ ಗೊತ್ತಾಗಲ್ಲ. ನನ್ಗೆ ಸ್ವಲ್ಪ ವೀಡಿಯೋ ತೆಗಿಯೋಕ್ಕೆ ಸ್ವಲ್ಪ ಕಷ್ಟ ಅನಿಸ್ತತೆ. ಹೆಣಗಳ ಧ್ವನ ಇದು.
ಇಲ್ಲಿ
ಇದು ದ್ವಾರ ಬಾಗಿಲು ದೇವಸ್ಥಾನಕ್ಕೆ.
ಏನಂತನೂ ಗೊತ್ತಾಗ್ತಾ ಇಲ್ಲ. ಇದು ಗುಂಜೂರು ಅಂತ ಒಂದು ಐತೆ ಸರ್ ಅಷ್ಟೇ.
ಇದೇ ದ್ವಾರ ಬಾಗಿಲು ದೇವಸ್ಥಾನಕ್ಕೆ ಮತ್ತು ಕೋಟಕ್ಕೆ. ಕೋಟದ ಮೇಲೆ ಹೋಗ್ಬೇಕಾದ್ರೆ ಇದು ದ್ವಾರ ಬಾಗಿಲು. ದೇವಸ್ಥಾನ ಹತ್ರಕ್ಕೆ ಬಂದ್ಬಿಟ್ಟಿದ್ದೀವಿ.
ಕವರಲ್ಲಿ ಅಲ್ಲ, ಕವರಲ್ಲಿ ಇಕ್ಕಿದ್ದೀನಿ ನಾವು ಚೆಲ್ಲುತ್ತೆ ಅಂತಂದು. ಅದರಲ್ಲಿ ಕವರ್ ಹಾಕ್ಬಿಟ್ಟು ಚೆಲ್ಲಿದ್ರೆ ಕವರ್ ಹಾಕಿ ತಿರುಗಿಸ್ಬಿಟ್ಟು ಹಾಕು ಹಂಗೆ.
ಮಹಾಗುರು ಮಲ್ಲೇಶ್ವರ ಸ್ವಾಮಿಗೆ, ಮಲ್ಲೇಶ್ವರ ಸ್ವಾಮಿಗೆ.
ಜೈ. ಜೈ.
ಕುಂಕುಮ ಇಟ್ಕೊಂಡ್ರೆ ಕುಂಕುಮ.
ಹೋಗಿ ಹೋಗಿ.
ಹೂವು ತಗೊಂಡಿದ್ದೀರಪ್ಪ.
ಹ್ಮ್. ತಗೊಬಂದೆ.
ಬಾವು ಚೆನ್ನಾಗಿ ಹಚ್ಕೊಂಡು ಬಾವು ಚೆನ್ನಾಗಿ ಹಚ್ಕೊಂಡು ಹೂವು ಸುಳ್ಳು
ಹಾಂ,
ತೆಂಗಿನಕಾಯಿ ಅಲ್ಲೇ ಎಲ್ಲ ಹೊಡಿಬೋದು ನೋಡು.
ಆಚೆ ಹೊಡಿ ಬಾ ಮಗನೆ.
ಆಚೆ ಬಾ, ಆಚೆ ಹೊಡ್ಕೊ ಬರ್ರಿ ಬಾ.
ಇದು ಒಡೆಯಂಗಿಲ್ವಾ?
ಆಗುತ್ತೆ, ಜಾಗ ಐತೆ ಅಲ್ಲೇ ನೋಡಿ, ಜಾಗ ಐತೆ.
ಹೋಗು ಅಲ್ಲೇ.
ಓ
ಮಾಕ್ಲಿ ಮಲ್ಲೇಶ್ವರ ಸ್ವಾಮಿಗೆ, ಮಾಕ್ಲಿ ಮಲ್ಲೇಶ್ವರ ಸ್ವಾಮಿಗೆ, ಮಾಕ್ಲಿ ಮಲ್ಲೇಶ್ವರ ಸ್ವಾಮಿಗೆ. ಬೆಟ್ಟ ಹತ್ತಿದ್ರಪ್ಪ, ಹೆಂಗೈತೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.
ಹತ್ತೋದಂಕ ಮಾತ್ರ ಕಷ್ಟ, ಹತ್ತದ ಮೇಲೆ ಇಲ್ಲಿ ಸಮಾಧಾನ ಆಗೈತೆ ದೇವ್ರ ನೋಡಿದ್ಮೇಲೆ.
ಹೇಳ್ರಿ ಹುಡುಗರು.
ನಾವು 10th pass ಆಗ್ಬೇಕು ಅಂದ್ಬಿಟ್ಟು ಮಕ್ಕೊಂಡಿದೀವಿ.
ನಾವು 10th pass ಆದರೆ ಬಂದು ಇಲ್ಲಿ ಪೂಜೆ ಮಾಡಿಸ್ತೀವಿ. ನಮ್ಮ ಬಾಯ್ಸ್ ಎಲ್ಲ ಬಂದಿದ್ದೀವಿ. ಪೂಜೆ 10th pass ಆದರೆ ಪೂಜೆ ಮಾಡಿಸ್ತೀವಿ ಅಂತ ಮುಕ್ಕೊಂಡಿದ್ದೀವಿ.
ಯಾವೂರು?
ನಮ್ದಿಲ್ಲೇ,
ಕಳ್ಯಾಕ್ನಲ್ಲಿ.
ನೀವು?
ನಾವು.
ನಮ್ದೆಲ್ಲ ಒಂದೇ.
Thank you.
ಏ ನಕ್ಕೊಂದ್ರಾಂಡಪ್ಪ.
ಏನಂತ ರಾಜ?
ಇದು ಹಿಂದೂಪುರ ಬೆಂಗಳೂರು ಹೈವೇ ರಸ್ತೆಯಲ್ಲಿ ತಿಪ್ಪಗಾನಹಳ್ಳಿ ಕೆರೆ ಸಿಗುತ್ತೆ.
ಹಾ,
ಬೆಟ್ಟದ ಮೇಲೆಯಿಂದ ನೋಡ್ರಿ ಕೆರೆ ಹೆಂಗೆ ಕಾಣಿಸ್ತಾ.
ಅವಾಗ್ಯಾ ಸೋಲಾರ್ ವರ್ಕ್ ಆಗ್ತಾ ಇಲ್ವಾ?
ವಿಶ್ವೇಶ್ವರಯ್ಯ ಕಟ್ಟಿದಂಥ ಡ್ಯಾಮ್.
ವಿಶ್ವೇಶ್ವರಯ್ಯನವ್ರು ಕಟ್ಟಿರ್ತಕ್ಕಂಥ ಕೆರೆ ಇದು.
ಅದಕ್ಕೆ.
ವಿಶ್ವೇಶ್ವರಯ್ಯನವರು ಕಟ್ಟಿರ್ತಕ್ಕಂಥ ಕೆರೆ ಇದು ನೋಡ್ರಿ.
ಅಷ್ಟೇ.
ಒಂದೇ ಭಾರತ
ಅಷ್ಟೇ.
ಇದು ಒಂದೇ ಭಾರತ ರೈಲು.
ಅಲ್ಲ ಬರ್ತಾ ಇದೆ.
ಇದು ಇತಿಹಾಸ ಅಂದರೆ ಇಲ್ಲೊಂದು ಟ್ರೈನ್ ಬಿದ್ದೋಗಿತ್ತು.
ಅವಾಗ ಯಾವ ಇಸ್ವಿನಾಗ ನಾವು ಹುಟ್ಟಿಲ್ಲ.
91ರಲ್ಲಿ.
1991ರಲ್ಲಿ ಇಲ್ಲೊಂದು ಟ್ರೈನ್ ಬಿದ್ದೋಗಿತ್ತು. ಅದಕ್ಕೆ ಈ ಕರುವು ಬೆಟ್ಟದ ಸಾಲು ಕರುವುಗಳು ಬರ್ತಾವಲ್ಲ, ಅಲ್ಲಿ ಟ್ರೈನ್ ತುಂಬ ಸ್ಲೋ ಆಗಿ ಹೋಗುತ್ತೆ. ಅದಕ್ಕೋಸ್ಕರನೇ ಒಂದೇ ಭಾರತ ಟ್ರೈನು ಕೂಡ ಸ್ಲೋ ಆಗಿ ಬರ್ತೈತೆ. ಟ್ರೈನ್ ಹೋಗೋದು ನೋಡ್ರಿ, ಈಗ ಸ್ಪೀಡ್ ಆಗೈತಪ್ಪ ಈಗ ಸ್ವಲ್ಪ ಬೆಟ್ಟದ ಮೇಲೆ. ನೋಡಿ, ಬೆಂಗಳೂರು ಮೆಟ್ರೋ ಟ್ರೈನ್ ಹೋದಂಗೆ ಹೋಗ್ತೈತೆ.
జోరు పోతా ఉంటుంది, మేము పైన ఉంటాము తెలుసు.
7 ಬೋಗಿ ಐತೆ ಟ್ರೈನ್ಗೆ, 8 ಬೋಗಿ ಇಂಜಿನು ಸೇರಿ.
ಪರವಾಗಿಲ್ಲ, ಮ್ಯಾಥ್ಸಲ್ಲಿ ಫಸ್ಟ್ ಹುಡುಗ.
ఫాస్ట్ అవుతా ಇದೆ, ನಮ್ಗೆ ಟೈಮ್.
ಯಾವಂದ ಯಾವ್ದು ಟರ್ನಿಂಗ್ ಮೊದಲು ಯಾಪ ಯಾವ ಟರ್ನಿಂಗ್.
ಬೆಟ್ಟದ ಮೇಲೆಯಿಂದ ಟ್ರೈನ್ ಹೋಗೋದು ನೋಡ್ರಿ, ಒಂದೇ ಭಾರತ್ ಟ್ರೈನು ಹೈದರಾಬಾದ್ ಕಡೆಯಿಂದ ಬೆಂಗಳೂರಿಗೆ ಹೋಗ್ತಾ ಐತೆ.
ಈಡ
ಬಂತಲ್ ತಕವೆ.
ಈಗ ಆಯ್ತಾ ದೇವಸ್ಥಾನ ಮುಂದೆ
ಓಹೋ, ಶಿಲೆలు కదా.
ಹ್ಞೂ.
రాయలు రెండు రాయలు.
ನೋಡಿ ಸರ್, ಇಲ್ಲಿ ಕಾಣಿಸ್ತೈತೆ ಅಲ್ಲ, ಸಣ್ಣ ದೇವ್ರ ವಿಗ್ರಹ ನಿಲ್ಸಾರ ನೋಡ್ರಿ.
వైట్ ద్రాక్ష కాయింటా
ద్రాక్ష.
ನಿಲುಕಲ್ಲುಗಳು ಇಲ್ಲ ನೋಡ್ರಿ, ಇಲ್ಲೆಲ್ಲ ಅಲ್ಲ ಒಳಗಡೆ ಎಲ್ಲ ಅವೆ, ಅದು ಹುಲ್ ಮುಚ್ಕೊಂಡ್ಬಿಟ್ಟೈತೆ ಎಲ್ಲ.
ಓ, ಊರು ಬಾಗ್ಲು.
ಊರ ಬಾಗಿಲಿಗೆ ಅದೆಲ್ಲ ನಿಲುವ ಗುಡಿ ಕಟ್ಟೋದಕ್ಕೆ ಅಲ್ಲೂ ಇಲ್ಲೂ ನಿಲ್ಸೋದಕ್ಕೆ
ಹಾಂ, ನಾವು ಕೋಟೆ ಮೇಲೆ ನಡ್ಕೊಂಡು ಹೋಗ್ತಾ ಇರೋದು. ಕೋಟೆ ಮೇಲೆ ಕೂಡ ನೋಡು ಹುಲ್ ಬೆಳೆದ್ಬಿಟ್ಟೈತೆ, ದಾರಿ ಏನು ಕಾಣಿಸ್ತಾ ಇಲ್ಲ. ತುಂಬ
ಗಿಡ ಗಂಟೆಗಳು
ಗಿಡ ಗಂಟೆಗಳು ಬೆಳೆದು ರಸ್ತೆ ಕಾಣ್ದಂಗೆ ಆಗೈತೆ. ಆದ್ರೂ ಪಾಪ ಹುಡುಗರು ದಾರಿ ತೋರಿಸ್ಕೊಂಡು ಕರ್ಕೊಂಡು ಹೋಗ್ತಾವ್ರೆ ನನ್ನನ್ನು.
ದಾರಿ ತೋರ್ಸ
ನೋಡ್ರಿ ಹುಲ್ ಬೆಳೆದಿರೋದು ನೋಡ್ರಿ ಹೆಂಗ್ ಬೆಳೆದ್ಬಿಟ್ಟೈತೆ. ಗೆಳೆಯರೇ, ಹಿಂದೆ ನಾನು ವಿಡಿಯೋ ಮಾಡಿದ್ದೆ, ಅದೇ ಪಶ್ಚಿಮದ ಕಡೆಯಿಂದ ಹತ್ತಿ ಬಂದಾಗ ಇವೆಲ್ಲ ಸಿಕ್ಕಲಿಲ್ಲ. ಇವಾಗ ವಿಶೇಷವಾಗಿ ಭಾಳ ಸಂಪೂರ್ಣವಾದ ಮಾಕಳಿ ಬೆಟ್ಟದ ವಿಶೇಷವನ್ನು ಈ ಎರಡು ವಿಡಿಯೋಗಳಲ್ಲಿ ತಿಳಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಸೂತ್ರ ಬೇಡ
ಇಳಿದೋಗ್ಬಿಡ್ತಾ ಇದ್ದೀವಿ. ಇಳಿಯೋ ಮಟ್ಟಕ್ಕೆ ಬಂದಿದ್ದೀವಿ. ಏರೋ ಮಾರ್ಕ್ ನೋಡ್ರಿ, ನಮಗೆ ಫಸ್ಟು ಇಳಿಯೋದು ಏರೋ ಮಾರ್ಕ್ ತೋರಿಸ್ತೈತೆ. ಹತ್ತುವಾಗ ಒಂದು ಏರೋ ಮಾರ್ಕ್, ಇಳಿಯೋವಾಗ ಒಂದು ಏರೋ ಮಾರ್ಕ್ ಕಾಣಿಸ್ತತೆ.
ಇಲ್ಲೆಲ್ಲ ನೋಡ್ರಿ,
ಇಲ್ಲೆಲ್ಲ ಮಾರ್ಕ್ ತೋರಿಸಿರೋದು. ಚೋಳರ ಕಾಲದಲ್ಲಿ ಮದ್ದಿನ ಮನೆ ಅಂತ ಮಾಡ್ಕೊಂಡಿದ್ದರು.
ಬಂದಿರೋದು
ಮದ್ದಿನ ಮನೆ ಅಂತಂದರೆ ಶತ್ರುಗಳ ವಿರುದ್ಧ ಮದ್ದಿನ ಗುಂಡಿಂದ ಆರಿಸಿ ಸಾಯಿಸ್ಬಿಡೋರು. ಆ ಎಲ್ಲ ಕಡೆ ಇರಬಾರ್ದು ಅಂಥೇಳಿ ಒಂದು ಮನೆ ಮಾಡ್ಕೊಂಡಿದ್ದಾರೆ, ಮದ್ದಿನ ಮನೆ ಅಂತ. ಮದ್ದು ಗುಂಡು ಎಲ್ಲ ಇದರಲ್ಲೇ ಇಕ್ಕೋರು. ಇವಾಗ ಹಂಗೆ ಪಾಳು ಬಿದ್ದೈತೆ. ಈ ವೀಕ್ಷಕರಿಗಂತೂ ಇದು ಮದ್ದಿನ ಮನೆ ಅನ್ನೋದು ಗೊತ್ತಿಲ್ಲ, ಏನೋ ಮನೆ ಅಂದ್ಕೊಂಡು ಹೋಗ್ತಾರೆ. ಇದು ಮದ್ದಿನ ಮನೆ. ಮದ್ದಿನ ಮನೆ ಒಳಗಡೆ ಹೋಗ್ಬೋದು, ಒಳಗಡೆಗೆ ಹೋಗ್ಬೋದು. ಹುಡುಗರು ಹೋಗ್ತಾವ್ರು ನೋಡ್ರಿ. ಹೋಗ್ರ, ಏನಿಲ್ಲ ಹೋಗ್ರ ಅಪ್ಪಿ,
ಏನಿಲ್ಲ
ಹುಷಾರು, ಹಾವು ಏನಿದ್ದಾವೆ ನೋಡಿ.
ಏನು ಇರಲ್ಲ ಹೋಗ್ರಿ.
ಏನಿಲ್ಲ.
ಹೋಗ ನೀನು ಹೋಗ, ಪಾಪ ಒಳ್ಳೆ ಕಾಯಸಾಗವನೆ, ಹೋಗಪ್ಪೆ.
ಯಪ್ಪ ನಮ್ಗೆ ವಾಸನ ಇದ್ರಲ್ಲಿ ಏನೋ ಐತೆ ಈಗ.
ಟಾರ್ಚ್ ಹಾಕ್ರ ಟಾರ್ಚ್.
ಮದ್ದಿನ ಮನೆ ಇದು. ಮದ್ದಿನ ಮನೆ ಒಳಗಡೆ ನೋಡ್ರಿ.
ನಮ್ಮ ವಾಸನಪ್ಪ ಯಾವ ಏರಪ್ಪ.
ಹಿಂದಿನ ವಿಡಿಯೋಗಳಲ್ಲಿ ಮದ್ದಿನ ಮನೆಯನ್ನು ತೋರಿಸಿಲ್ಲ, ಬರೀ ಬಾಯಿ ಮಾತಲ್ಲಿ ಹೇಳಿದ್ದೆ. ಇವಾಗ ಮದ್ದಿನ ಮನೆ ಒಳಗಡೆ ಹೇಗೆ ಆಚೆ ಹೇಗೆ ಅನ್ನೋದು ತೋರಿಸ್ತಾ ಇದ್ದೀನಿ. ದಯಮಾಡಿ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲನ್ನು.
ನೆಕ್ಸ್ಟು ಕುದುರೆ ಸಾಕು ಅಂತ ದೋಣಿ ನೋಡೋಣ
ಕುದುರೆ ದೋಣಿಗೂ ಹೋಗ್ತಾ ಇದ್ದೀವಿ. ಕುದುರೆ ದೋಣಿ ತುಂಬ ಚೆನ್ನಾಗೈತೆ.
ಬನ್ನಿ.
ಕುದುರೆ ದೋಣಿ
ಏ ಪ್ರಭು.
ನಿಧಾನವಾಗಪ್ಪ.
ಕುದುರೆ ಓಡಿಸ್ತೀನ ಬಾ, ಕೆಳಗಡೆ ಹೋಗಿ ಓಡಿಸ್ತೀಯ.
ನೀರಿಗೆ ಇದು ಮಾಡ್ತಿದ್ರು ಅವ್ರು ಇಲ್ಲಿ.
ಕುದುರೆ ಯಾವ ತೊಳೆಯೋದಕ್ಕೆ
ಹೊರಗಡೆ ಮೆಟ್ಲು ಗಿಟ್ಲೆಲ್ಲ ಐತೆ.
ಕುದುರೆಗೆ ನೀರಿನಕ್ಕೋಸ್ಕರ ಇಲ್ಲೊಂದು ಬಾವಿ ಮಾಡಿದ್ದಾರೆ.
ಹೌದು.
ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ ಬಾವಿ. ಈ ಬಾವಿ ಏನು ಅಂತಂದರೆ ಸುಮಾರು 50 ಅಡಿ ಆಳ ಐತೆ. ಆಳದಲ್ಲಿ ಬಾವಿ ತೋಡಿ, ಗುಂಡುಗಳ ಮಧ್ಯೆ ಬಾವಿ, ಏನು ಮಣ್ಣಿಂದ ಬಾವಿ ತೋಡಿರೋದಲ್ಲ, ಗುಂಡುಗಳ ಮಧ್ಯೆ ಇರ್ತಕ್ಕಂಥ ಬಾವಿಯಲ್ಲಿ ನೀರು ನಿಲ್ತವೆ. ತುಂಬ ಆಳ ಐತೆ, 50 ಅಡಿ ಆಳ ಐತೆ, ಮೆಟ್ಲೈತೆ. ಇವ್ರು ಹೇಳೋದೇನು ಅಂತಂದರೆ ಕುದುರೆಗೆ ನೀರು ಕುಡಿಯೋಕೆ ಕೆಳಗಡೆ ಕಲಿಸಿ ಮತ್ತೆ ಮೇಲಕ್ಕೆ ಬರಂಗೆ ಮಾಡ್ತಾವ್ರೆ ಅಂತ.
ಮಳೆ ನೀರು ಶೇಖರಣೆ ಮಾಡಿ,
ಮಳೆ ನೀರು ಶೇಖರಣೆ ಇದು, ಕುದುರೆಗೆ ನೀರಿನ ಅಭಾವ ಇರಬಾರ್ದು ಅಂತೇಳಿ. ಒಂದು 10 ಅಡಿ ಇರ್ಬೋದೇನಪ್ಪ ನಾನು ನೋಡ್ದಂಗೆ.
ಆ ಕಡೆ ಈ ಕಡೆ ಮಣ್ಣು ಕೊಯ್ಬಾರ್ದು ಅಂತೇಳಿ, ಮುಚ್ಚಬಾರ್ದು ಅಂತೇಳಿ.
ನೋಡಿ, ಆ ಕಾಲಕ್ಕೇನೆ ಕಲ್ಲು ಕಟ್ಟಡ ಕಟ್ಟವ್ರೆ, ಸಾಕತ್ತ ಕಟ್ಟಿದ್ದಾರೆ. ಆಮೇಲೆ ಇತ್ತೀಚೆಗೆ ಕೆಲವರು ಈ ಟ್ರಸ್ಟ್ ಮಾಡಿದಾರಲ್ಲ, ಇವರೆಲ್ಲ ಮಣ್ಣು ತೋಡಿ ನೀರು ನಿಲ್ಲೋಕೆ ಏನೋ ವ್ಯವಸ್ಥೆ ಮಾಡೋಕ್ಕೆ ಹೋದ್ರಂತೆ. ಆದ್ರೂ ನೀರು ಖಾಲಿ ಆಗ್ತವೆ. ತುಂಬ ಚೆನ್ನಾಗೈತೆ.